ಮೊದಲನೇದಾಗಿ ಇದು ಅಪಾರ ಸಮುದ್ರ ರೀ. ನಾನು ನಮ್ಮ ಅಪ್ಪನಾಣೆಗೂ ಸಾಧಕ ಅಂತ ಹೇಳಲ್ಲ ರೀ. ನಾನು ಒಬ್ಬ ಪ್ರಯತ್ನಗಾರ, ಒಬ್ಬ ಪ್ರಯೋಗಾತ್ಮಕವಾಗಿ ಹೆಜ್ಜೆ ಇಡ್ತಕ್ಕಂಥ ವ್ಯಕ್ತಿ ನಾನು.
ಹ್ಮ್
ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ ರೀ, ನಾನು ಜನಪದವನ್ನು ನಂಬಿಕೊಂಡಿರ್ತಕ್ಕಂಥ ವ್ಯಕ್ತಿ. ಜನಪದ ನಮ್ಮ ಬೇಸು, ನಮ್ಮ ಪಾಯ.
ಕರೆಕ್ಟ್, ಹೌದು,
ಅದ್ರ ಮೇಲೆ ಇಡೀ ಸಂಗೀತ, ಇಡೀ ಟೋಟಲ್ ಸಾಹಿತ್ಯ ಅದ್ರ ಮೇಲೆ ನಿಂತಿರ್ತಕ್ಕಂಥ ವ್ಯವಹಾರ. ಇಲ್ಲಿ ನಾನು ಜನಪದವನ್ನು ನಂಬಿಕೊಂಡಿರ್ತಕ್ಕಂಥ ವ್ಯಕ್ತಿ. ನಾನು ಹೇಳ್ತಕ್ಕಂಥದ್ದೆಲ್ಲ ಜನಪದ ಶೈಲಿಯಲ್ಲಿ ಹೇಳಬೇಕು. ಅದರಲ್ಲಿ ಜನಪದ ಅಂದ ತಕ್ಷಣ ಇತ್ತಿತ್ತಲಾಗಿ ಒಂದಿಷ್ಟು ಮಡಿವಂತರು ಜನಪದ ಅನ್ನೋದನ್ನು ಒಂದಿಷ್ಟು ಬಾಂಡ್ ಹಾಕಿದರು, ಚೌಕಟ್ಟು ಹಾಕಿದರು, ಅದಕ್ಕೊಂದು ಕಟ್ಟು ಹಾಕಿದರು. ಅದು ಬರೆದಿರ್ತಕ್ಕಂಥ ವ್ಯಕ್ತಿ ಇರಬಾರ್ದು, ಬಾಯಿಂದ ಬಾಯಿಗೆ ಬಂದಿರಬೇಕು, ಈ ಏನೇನು ಹಾಕಿರ್ತಾರೆ. ಆದರೆ ರೀ ನಂದು ಒಂದು ಪ್ರಶ್ನೆ, ಆ ಯಾವುದೇ ಜನಪದ ಯಾವುದೇ ಹಾಡನ್ನು ಹಾಡಿದ್ರು ಜನಪದ ಕೌಂಟ್ ಆಗಿದ್ರು ಕೂಡ ಅದನ್ನು ಯಾರಾದರೂ ಬರೆದಾಗಲೇ ಅದು ಜನಪದ ಆಗಿರುತ್ತೆ ರೀ.
Hundred percent.
ಹಿಂಗಾಗಿ ಯಾವನೋ ಒಬ್ಬ ಬರೆದಿರ್ತಕ್ಕಂಥ ವ್ಯಕ್ತಿ ಅನ್ನೋನ್ ಆಗಿರ್ತಾನೆ, ಅವ್ನು ಗೊತ್ತಿರೋದಿಲ್ಲ. ಹಿಂಗಾಗಿ ಅದು ಜನಪದ ಕೌಂಟ್ ಮಾಡಿದಿರಿ ನೀವು, ಅದು ಎಷ್ಟು ನನಗೆ ನನ್ನ ನನ್ನ ಪ್ರಕಾರ ಹುಚ್ಚುತನ ರೀ ಅದು.
ಹ್ಮ್ ಹ್ಮ್.
ಗೊತ್ತಿದ್ರೆ ಜನಪದ, ಗೊತ್ತಿದ್ದ ಇಲ್ಲದೇ ಇದ್ರೆ ಜನಪದ, ಗೊತ್ತಿದ್ರೆ ಜನಪದ ಅಲ್ಲ ಅನ್ನೋದು ತಪ್ಪನ್ನೋ ನಾನು. ಹಿಂಗಾಗಿ ನಾನು ಅವರ ವ್ಯಾಖ್ಯೆ ಏನೈತಿ, ಅವ್ರು ಯಾಕೆ ಮಾಡಿದ್ರು ಅನ್ನೋದನ್ನ ಇಲ್ಲಿ ಪರಾಮರ್ಶೆ ಮಾಡೋದಿಲ್ಲ. ಯಾಕಂದ್ರೆ ನನಗೆ ಅದು ಬೇಡದಕ್ಕೆ ಬೇಡಾಗಿರ್ತಕ್ಕಂಥ ವಿಷಯ ಅದು.